ನಮಸ್ಕಾರ, ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ನಾವಿವತ್ತು ಕುಂಭ ರಾಶಿ ಅಂದ್ರೆ ಅಕ್ವೇರಿಯಸ್ ವ್ಯಕ್ತಿತ್ವದ ಬಗ್ಗೆ ಸ್ವಲ್ಪ ಆಳವಾಗಿ ಮಾತಾಡೋಣ.
ಖಂಡಿತ.
ಒಂದು ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಈ ರಾಶಿಯ ಚಿಹ್ನೆ ನೀರಿನ ಕೊಡ ಹಿಡಿದಿರೋದು. ಆದರೂ ಇದು ವಾಯುತತ್ವದ ರಾಶಿ ಅಂತಾರೆ.
ಹೌದು, ಅದು ನಿಜಕ್ಕೂ ಕುತೂಹಲಕಾರಿ. ಅಂದ್ರೆ ಭಾವನೆಗಳಿಗಿಂತ ಹೆಚ್ಚಾಗಿ ಬಹುಶಃ ಬೌದ್ಧಿಕತೆ, ಐಡಿಯಾಗಳು, ಕಮ್ಯುನಿಕೇಶನ್ ಅದಕ್ಕೆ ಹೆಚ್ಚು ಒತ್ತು ಕೊಡಬಹುದು.
ಸರಿ, ನಮ್ಮ ಇವತ್ತಿನ ಉದ್ದೇಶ ಏನಂದ್ರೆ ಈ ಮೂಲ ಮಾಹಿತಿಯನ್ನಿಟ್ಕೊಂಡು ಕುಂಭರಾಶಿಯವರ ಆಲೋಚನೆಗಳು ಹೇಗಿರುತ್ತೆ, ಅವರ ಸ್ಪೆಷಲ್ ಗುಣಗಳು, ಅವರ ಜೊತೆಗಿನ ಸಂಬಂಧಗಳು, ಇದನ್ನೆಲ್ಲ ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ.
ಓಕೆ.
ಹಾಗಾದ್ರೆ ಶುರು ಮಾಡೋಣ. ಮೊದಲಿಗೆ ಈ ವಿಡಿಯೋ ಅವರ ಅನನ್ಯತೆ ಅಂದ್ರೆ ಯುನೀಕ್ನೆಸ್ ಮತ್ತು ಸೃಜನಶೀಲತೆ ಬಗ್ಗೆ ಏನ್ ಹೇಳುತ್ತೆ?
ಕುಂಭರಾಶಿಯವರು ಸ್ವಲ್ಪ ತಮ್ಮದೇ ಲೋಕದಲ್ಲಿರ್ತಾರೆ. ಎಲ್ರ ಥರ ಯೋಚನೆ ಮಾಡಲ್ಲ, ತಮ್ಮದೇ ಸ್ಟೈಲ್ನಲ್ಲಿ ಕೆಲಸ ಮಾಡ್ತಾರೆ. ಇದು ಏನೋ ಭಿನ್ನವಾಗಿರ್ಬೇಕು ಅಂತಲ್ಲ, ಬಹುಶಃ ಅವರ ಒಳಗಿನ ಕ್ರಿಯೇಟಿವಿಟಿ ಇದೆಯಲ್ಲ, ಅದು ಅವರನ್ನ ಹೊಸದಾರಿ ಹುಡುಕೋ ಹಾಗೆ ಮಾಡುತ್ತೆ ಅನ್ಸುತ್ತೆ.
ಅಂದ್ರೆ ಅವ್ರು ಮಾಡೋ ಕೆಲಸದಲ್ಲಿ ಅವರದ್ದೇ ಒಂದು ಸಿಗ್ನೇಚರ್ ಇರಬೇಕು ಅಂತನಾ?
ಹೌದು, ಬಹುಶಃ ಹಾಗೆ. ತಮ್ಮ ಕೆಲಸವನ್ನ ತಮ್ಮದೇ ರೀತಿಯಲ್ಲಿ ತಮ್ಗೆ ಸಮಾಧಾನ ಆಗೋ ಹಾಗೆ ಮಾಡ್ಬೇಕು ಅಂತ ಬಯಸ್ತಾರೆ. ಬೇರೆಯವರ ದಾರಿಗಿಂತ ತಮ್ಮದೇ ದಾರಿ ಮುಖ್ಯ ಅನ್ಸ್ಬೋದು ಅವರಿಗೆ.
ಆ ವಾಯುತತ್ವದ ಪ್ರಭಾವ ಇರ್ಬೋದಾ ಇಲ್ಲಿ?
ಖಂಡಿತ ಇರ್ಬೋದು. ಒಂದು ರೀತಿಯ ಏನಂತಾರೆ ಇಂಟೆಲೆಕ್ಚುಯಲ್ ಫ್ರೀಡಮ್ ಹುಡುಕಾಟ ಇದ್ದ ಹಾಗೆ.
ಇದು ಅವರ ಆಯ್ದುಕೊಳ್ಳುವಿಕೆ ಅಂದ್ರೆ ಸೆಲೆಕ್ಟಿವ್ ಆಗಿರೋ ಸ್ವಭಾವಕ್ಕೂ ಲಿಂಕ್ ಇದೆಯಾ? ಇವರು ತಮಗೆ ಇಷ್ಟವಾದ ವಿಷಯಗಳಲ್ಲಿ ತುಂಬಾ ಸೆಲೆಕ್ಟಿವ್ ಅಂತ, ಮತ್ತೆ ನಿರ್ಧಾರಗಳನ್ನ ಬೇಗ ತಗೋತಾರಂತೆ. ಆದ್ರೆ ಕರೆ ಮಾಡಿದ್ರೆ, ಮೆಸೇಜ್ ಮಾಡಿದ್ರೆ ತಕ್ಷಣ ಉತ್ತರ ಕೊಡ್ಲಿಲ್ಲ ಅಂದ್ರೆ ಆಮೇಲೆ ಮರಿತಾರಂತೆ.
ಹಾ, ಖಂಡಿತ ಸಂಬಂಧ ಇದೆ. ಅವರ ಗಮನ ಇದೆಯಲ್ಲ, ಆ ಕ್ಷಣಕ್ಕೆ ಯಾವುದು ಮುಖ್ಯ ಅನ್ಸುತ್ತೋ ಅದರ ಮೇಲೆ ಇರುತ್ತೆ. ಸೊ ಅವರ ಪ್ರಯಾರಿಟೀಸ್ ಕ್ಲಿಯರ್ ಆಗಿರುತ್ತೆ, ಆದ್ರೆ ಅದು ಆ ಕ್ಷಣಕ್ಕೆ ಸೀಮಿತ ಇರ್ಬೋದು. ಗಮನ ಬೇರೆ ಕಡೆ ಹೋದ್ರೆ ಹಳೆಯ ವಿಷಯ ಮರ್ತೋಗೋ ಸಾಧ್ಯತೆ ತುಂಬಾ ಇದೆ.
ಹಾಗೆಯೇ ಇವರು ತುಂಬಾ ಇಂಡಿಪೆಂಡೆಂಟ್ ಮತ್ತು ಸೆಲ್ಫ್ ಸಫಿಷಿಯೆಂಟ್ ಅಂತ ಕೂಡ ಹೇಳಲಾಗಿದೆ. ತಮ್ಮ ಕೆಲಸ ತಾವೇ ಮಾಡ್ತಾರಂತೆ. ಸಹಾಯ ಕೇಳೋದು ತುಂಬಾ ಅಪರೂಪವಂತೆ.
ಹೌದು, ಇದು ಬರೀ ಸ್ವಾತಂತ್ರ್ಯ ಅಲ್ಲ, ಬಹುಶಃ ತಮ್ಮ ಕೆಪಾಸಿಟಿ ಮೇಲೆ ಅವ್ರಿಗಿರೋ ನಂಬಿಕೆ ಅದು. ಸಹಾಯ ಕೇಳಿದ್ರೆ ತಮ್ಮ ಸ್ವಾವಲಂಬನೆಗೆ ಧಕ್ಕೆ ಬರುತ್ತೆ ಅನ್ನೋ ಭಾವನೆ ಇರ್ಬೋದು. ಎಲ್ಲ ತಮ್ಮ ಕಂಟ್ರೋಲ್ನಲ್ಲೇ ಇರ್ಬೇಕು ಅನ್ನೋ ಒಂದು ಪ್ರವೃತ್ತಿ.
ಇನ್ನು ಅವರ ಸೆನ್ಸ್ ಆಫ್ ಹ್ಯೂಮರ್ ಬಗ್ಗೆ ಏನ್ ಹೇಳುತ್ತೆ ವಿಡಿಯೋ?
ಅದು ಶಾರ್ಪ್ ಆಗಿರುತ್ತೆ, ಆದ್ರೆ ಕೆಲವೊಮ್ಮೆ ಎಲ್ರಿಗೂ ಸುಲಭವಾಗಿ ಅರ್ಥ ಆಗಲ್ಲ ಅಂತ. ಸ್ವಲ್ಪ ವ್ಯಂಗ್ಯ, ಸಾರ್ಕ್ಯಾಸ್ಟಿಕ್ ಅಥವಾ ಸಟಲ್ ಆಗಿರ್ಬೋದು ಅಂತ ಹೇಳಿದೆ.
ಅದು ಅವರ ಯುನೀಕ್ ಪರ್ಸ್ಪೆಕ್ಟಿವ್ ಇದೆಯಲ್ಲ, ಅಲ್ಲಿಂದ ಬರುವ ಹ್ಯೂಮರ್ ಇರ್ಬೋದು. ಸ್ಟ್ರೈಟ್ ಆಗಿರಲ್ಲ, ಏನಂತಾರೆ, ಅಡ್ಡದಾರಿಯ ತಮಾಷೆಗಳು. ಅದನ್ನ ಗ್ರಹಿಸೋಕೆ ಸ್ವಲ್ಪ ಟೈಮ್ ಬೇಕಾಗ್ಬೋದು. ಕೆಲಸಗಳನ್ನ ಸಿಸ್ಟಮ್ಯಾಟಿಕ್ ಆಗಿ ಮಾಡ್ತಾರೆ, ಜೊತೆಗೆ ದಿನದಲ್ಲಿ ತಮಗಾಗಿ ಸ್ವಲ್ಪ ಸಮಯ, ಮೀ ಟೈಮ್ ಬೇಕೇ ಬೇಕು ಅಂತ.
ಇದು ಕಲಿಯೋಕ, ರೆಸ್ಟ್ ಮಾಡೋಕ ಅಥವಾ ಇಷ್ಟದ ಕೆಲಸ ಮಾಡೋಕ?
ಬಹುಶಃ ಎಲ್ಲದಕ್ಕೂ ಇರ್ಬೋದು. ಆ ಮೀ ಟೈಮ್ ಇದೆಯಲ್ಲ, ಅದು ಅವರ ಮೆಂಟಲ್ ಕ್ಲಾರಿಟಿಗೆ, ಆಲೋಚನೆಗಳನ್ನು ಒಟ್ಟುಗೂಡಿಸೋಕೆ ಅಥವಾ ಹೊರಗಿನ ಪ್ರಪಂಚದಿಂದ ಒಂದು ಬ್ರೇಕ್ ತಗೊಳ್ಳೋಕೆ ಬೇಕಾಗ್ಬೋದು ಅನ್ಸುತ್ತೆ. ವಾಯುತತ್ವದ ರಾಶಿಯವರಿಗೆ ಆ ಮೆಂಟಲ್ ಸ್ಪೇಸ್ ಇದೆಯಲ್ಲ, ಅದು ಬಹಳ ಮುಖ್ಯ.
ಇನ್ನೊಂದು ಪಾಯಿಂಟ್, ಸಂಭಾಷಣೆಗಳು ಅಷ್ಟು ಇಂಟ್ರೆಸ್ಟಿಂಗ್ ಇಲ್ಲ ಅಂದ್ರೆ ಅವರು ಇಮೋಷನಲಿ ಡಿಟ್ಯಾಚ್ ಆಗ್ತಾರಂತೆ. ಅಂದ್ರೆ ಇದು ಇಲ್ಲದಾಗಿರ್ತಾರೆ. ಇದರ ಅರ್ಥ ಏನು?
ಇದು ಆಕ್ಚುಲಿ ಚಿಕ್ಕ ಪುಟ್ಟ ವಿಷಯಗಳಿಂದ ತಮ್ಮ ಎನರ್ಜಿಯನ್ನ ಉಳಿಸ್ಕೊಳ್ಳೋ ಒಂದು ರೀತಿ ಇರ್ಬೋದು. ಅವರಿಗೆ ಮೀನಿಂಗ್ಫುಲ್ ಅಲ್ಲದ, ಆಳ ಇಲ್ಲದ ಮಾತುಕತೆಗಳಲ್ಲಿ ಇನ್ವಾಲ್ವ್ ಆಗೋಕೆ ಇಷ್ಟ ಇರಲ್ಲ. ಇದೊಂದ್ ರೀತಿ ತಮ್ಮ ಒಳಗಿನ ಪ್ರಪಂಚವನ್ನ ಕಾಪಾಡ್ಕೊಳ್ಳೋ ವಿಧಾನವೂ ಆಗಿರ್ಬೋದು.
ಇನ್ನು ಬಹಳ ಮುಖ್ಯವಾದ ಮತ್ತೆ ಸ್ವಲ್ಪ ಕಷ್ಟದ ವಿಷಯ ಅನ್ಸುತ್ತೆ. ಇವರು ತಪ್ಪು ಮಾಡಿದಾಗ ಕ್ಷಮೆ ಕೇಳೋಕೆ ತುಂಬಾ ಹಿಂಜರಿತಾರಂತೆ.
ಹೌದು.
ಅಂದ್ರೆ ಅಪಾಲಜೈಸ್ ಮಾಡೋದು ಕಷ್ಟವಂತೆ. ಒಂದು ವೇಳೆ ಕೇಳಿದ್ರೂ ಅದರಿಂದ ಪರಿಸ್ಥಿತಿ ಇನ್ನಷ್ಟು ಕೆಡಬಹುದು ಅನ್ನೋ ಭಯ ಇರುತ್ತಂತೆ.
ಹೌದು, ಇದು ತಪ್ಪೊಪ್ಪಿಗೆ ಮತ್ತು ಭಾವನೆಗಳನ್ನ ನೇರವಾಗಿ ಎಕ್ಸ್ಪ್ರೆಸ್ ಮಾಡೋದ್ರ ನಡುವಿನ ಒಂದು ಏನಂತಾರೆ, ಸಂಘರ್ಷವನ್ನ ತೋರಿಸುತ್ತೆ. ಕ್ಷಮೆ ಕೇಳೋದು ಅವರಿಗೆ ಒಂದು ವೀಕ್ನೆಸ್ ತರ ಅಥವಾ ತಮ್ಮ ಸ್ಟ್ಯಾಂಡ್ ಬಿಟ್ಕೊಟ್ಟಾಗೆ ಅನಿಸ್ಬೋದು. ಮನ್ಸಲ್ಲೇ ಕ್ಷಮೆ ಕೇಳಿ ಸುಮ್ನೆ ಆಗೋ ಸಾಧ್ಯತೆ ಹೆಚ್ಚು.
ಈ ಹಿನ್ನೆಲೆಯಲ್ಲಿ ನೋಡಿದ್ರೆ ಬೇರೆಯವರು ತಮ್ಮ ಬಗ್ಗೆ ಏನ್ ಯೋಚಿಸ್ತಾರೆ ಅನ್ನೋದಕ್ಕೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ ಅನ್ನೋದು ಅರ್ಥ ಆಗತ್ತೆ. ತಮಗೆ ಇಷ್ಟ ಆಗಿದ್ದನ್ನೇ ಅವ್ರು ಮಾಡೋದು.
ಹೌದು.
ಒಂದು ಹಾಡು ಇಷ್ಟ ಆದ್ರೆ ಬೇಸರ ಆಗೋವರೆಗೂ ಅದನ್ನೇ ಲೂಪ್ನಲ್ಲಿ ಕೇಳೋ ಹವ್ಯಾಸ ಕೂಡ ಇರಬಹುದು ಅಂತ.
ಈ ಅಸಡ್ಡೆ ಮತ್ತೆ ಈ ವಿಚಿತ್ರ ಹವ್ಯಾಸಗಳು ಒಂದಕ್ಕೊಂದು ಕನೆಕ್ಟ್ ಆಗಿರ್ಬೋದು. ಹೊರಗಿನ ಅಭಿಪ್ರಾಯಗಳಿಗೆ ಅಷ್ಟು ಬೆಲೆ ಕೊಡಲ್ಲ, ಅದಕ್ಕೇನಾ ತಮ್ಮ ಇಷ್ಟದ ಹಾಗೆ ಸ್ವಲ್ಪ ವಿಚಿತ್ರ ಅನಿಸೋ ಹವ್ಯಾಸಗಳನ್ನು ಮುಂದುವರಿಸ್ಬೋದು.
ಕೊನೆಯದಾಗಿ ಸಂಬಂಧಗಳ ವಿಷಯದಲ್ಲಿ ಇವರು ಎರಡನೇ ಅವಕಾಶ ಅಂದ್ರೆ ಸೆಕೆಂಡ್ ಚಾನ್ಸಸ್ ಕೊಡೋದು ತುಂಬಾನೇ ಕಡಿಮೆ ಅಂತ ಹೇಳಲಾಗಿದೆ. ಒಮ್ಮೆ ಮನಸ್ಸಿಂದ ದೂರ ಆದ್ರೆ ಮತ್ತೆ ಹತ್ರ ಸೇರ್ಸೋದು ಕಷ್ಟವಂತೆ. ಒಂದೋ ಇನ್ ಅಥವಾ ಔಟ್ ಅಷ್ಟೇ.
ಇದು ಕೇಳೋಕೆ ಸ್ವಲ್ಪ ಕಠಿಣ ಅನ್ಸಿದ್ರೂ ಅವರ ಸ್ಟ್ರಾಂಗ್ ಪರ್ಸನಲ್ ಬೌಂಡ್ರೀಸ್ ಅನ್ನ ತೋರ್ಸತ್ತೆ. ಅಂದ್ರೆ ತಮ್ಮ ಇಮೋಷನಲ್ ಸೇಫ್ಟಿಗೆ ಅವ್ರು ಎಷ್ಟು ಪ್ರಾಮುಖ್ಯತೆ ಕೊಡ್ತಾರೆ ಅಂತ. ನಂಬಿಕೆ ಒಮ್ಮೆ ಹೋದ್ರೆ ಆ ಗಡಿ ದಾಟಿದ ಹಾಗೆ ಭಾವಿಸಿ ಆ ಸಂಬಂಧವನ್ನ ಅಲ್ಲಿಗೆ ನಿಲ್ಸೋ ನಿರ್ಧಾರಕ್ಕೆ ಬಂದ್ಬಿಡಬಹುದು.
ಹಾಗಾದ್ರೆ ಇವ್ರ ಜೊತೆ ಚೆನ್ನಾಗಿರೋಕೆ ಮುಖ್ಯವಾಗಿ ಅವರನ್ನ ಇಮೋಷನಲಿ ದೂರ ಸರಿಯೋ ಹಾಗೆ ಒತ್ತಾಯ ಮಾಡಬೇಡಿ ಮತ್ತೆ ಬದಲಾಯಿಸೋಕೆ ಟ್ರೈ ಮಾಡಬೇಡಿ ಅಂತ.
ಖಂಡಿತ. ಅವರ ಸ್ವಭಾವವನ್ನ ಹಾಗೆ ಒಪ್ಕೊಳ್ಳೋದು ಮುಖ್ಯ. ಇನ್ನೊಂದು ಮುಖ್ಯವಾದ ವಿಷಯ ಅಂದ್ರೆ ಅವರು ಗಿಫ್ಟ್ಗಳಿಗಿಂತ ಅಥವಾ ಹೊರಗಿನ ವ್ಯಕ್ತಿತ್ವಕ್ಕಿಂತ ಹೆಚ್ಚಾಗಿ ವ್ಯಕ್ತಿಗಳ ನಡುವಿನ ವೈಬ್ಸ್, ಹೊಂದಾಣಿಕೆ, ಅದಕ್ಕೆ ಜಾಸ್ತಿ ಬೆಲೆ ಕೊಡ್ತಾರಂತೆ. ಪ್ರಾಮಾಣಿಕವಾಗಿ ಕನೆಕ್ಟ್ ಆಗೋದು ಮುಖ್ಯ. ಮತ್ತೆ ನೆನ್ಪಿಡಿ, ಅವರು ಆಯ್ದು ಕೇಳ್ತಾರೆ, ತಮ್ಗೆ ಬೇಕಾದನ್ನ ಮಾತ್ರ ನೆನ್ಪಿಟ್ಕೊಳ್ತಾರೆ.
ಓಕೆ, ಹಾಗಾದ್ರೆ ಈ ಚರ್ಚೆಯಿಂದ ನಮಗೆ ಗೊತ್ತಾದ ಮುಖ್ಯ ಅಂಶಗಳು: ಕುಂಭರಾಶಿಯವರು ಯುನೀಕ್, ಇಂಡಿಪೆಂಡೆಂಟ್, ಸೆಲೆಕ್ಟಿವ್, ಕ್ಷಮೆ ಕೇಳೋಕೆ ಸ್ವಲ್ಪ ಕಷ್ಟಪಡ್ತಾರೆ, ಬೇರೆಯವರ ಅಭಿಪ್ರಾಯಗಳಿಗೆ ಅಷ್ಟು ಬೆಲೆ ಕೊಡಲ್ಲ, ತಮ್ಮ ವೈಬ್ಸ್ಗೆ ಪ್ರಾಮುಖ್ಯತೆ ಕೊಡ್ತಾರೆ ಮತ್ತೆ ಸಂಬಂಧಗಳಲ್ಲಿ ಕ್ಲಿಯರ್ ಆದ ಬೌಂಡ್ರೀಸ್ ಇಟ್ಕೊಂಡಿರ್ತಾರೆ. ಎರಡನೇ ಅವಕಾಶ.
ಅಂತಿಮವಾಗಿ ಯೋಚನೆ ಮಾಡೋಕೆ ಒಂದು ಪ್ರಶ್ನೆ ಇಲ್ಲಿದೆ ನೋಡಿ. ಕುಂಭರಾಶಿಯವರು ತಮ್ಮ ಒಳಗಿನ ಪ್ರಪಂಚಕ್ಕೆ, ತಮ್ಮ ವಿಶಿಷ್ಟ ದೃಷ್ಟಿಕೋನಕ್ಕೆ ಇಷ್ಟು ಪ್ರಾಮುಖ್ಯತೆ ಕೊಡ್ತಾರಲ್ಲ, ಇದನ್ನ ನಾವು ನಿಜವಾಗ್ಲೂ ಅರ್ಥ ಮಾಡ್ಕೊಂಡ್ರೆ, ಅವರನ್ನು ಬದಲಾಯಿಸೋ ಪ್ರಯತ್ನ ಮಾಡದೆ ಅವ್ರ ಜೊತೆ ಒಂದು ಪ್ರಾಮಾಣಿಕ, ಗೌರವಯುತ ಸಂಬಂಧವನ್ನ ಹೇಗೆ ಕಟ್ಟಬಹುದು?
ಹೌದು, ಇದು ಖಂಡಿತವಾಗ್ಲೂ ಎಲ್ಲರೂ ಯೋಚಿಸಬೇಕಾದ ವಿಷಯ.